ನಮಸ್ಕಾರ.
ನಮಸ್ತೆ.
ಸರ್, ಇವತ್ತು ಅಂತಾರಾಷ್ಟ್ರೀಯ ಹುಲಿಗಳ ದಿನಾಚರಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಹುಲಿಗಳ ಒಂದು ಪ್ರಾಮುಖ್ಯತೆ ಹಾಗೂ ಈ ಹುಲಿಗಳ ಸಂತತಿ ಹೆಚ್ಚಿಗೆ ಇದೆಯಾ, ಕಡಿಮೆ ಇದೆಯಾ ಹಾಗೂ ಈ ವರ್ಷದ ಘೋಷವಾಕ್ಯ ಸ್ವಲ್ಪ ತಿಳಿಸ್ಕೊಡಿ ಸರ್.
ಹೌದು, ನಮಸ್ಕಾರ. ಇವತ್ತು ಅಂತಾರಾಷ್ಟ್ರೀಯ ಹುಲಿಗಳ ದಿನವಾಗಿ ಆಚರಣೆ ಮಾಡ್ತಾಯಿದ್ವಿ ನಾವು. ಭಾಳ ಪ್ರಮುಖವಾದಂಥದ್ದು ಇದು. ಏಕೆಂದರೆ ಮಾನವ ಮತ್ತು ಪ್ರಾಣಿಗಳು ನಡುವೆ ಒಂದು ಅವಿನಾಭಾವ ಸಂಬಂಧ ನಿರಂತರವಾಗಿ ಬಂದಿದೆ. ಆ ಒಂದು ಅಂಗವಾಗಿ ನಮ್ಮ ನಡುವೆ ಬದುಕ್ತಾ ಇರ್ತಕ್ಕಂತಹ ವನ್ಯಜೀವಿಗಳನ್ನು ಸಹ ಸಂರಕ್ಷಣೆ ಮಾಡಬೇಕಾದಂಥದ್ದು ನಮ್ಮ ಎಲ್ಲರ ಕರ್ತವ್ಯ. ಆ ನಿಟ್ಟಲ್ಲಿ ಅಂತಾರಾಷ್ಟ್ರೀಯ ದಿನವನ್ನು ಜುಲೈ 29ನೇ ತಾರೀಕು ಅಂದರೆ ಇವತ್ತು ಇಡೀ ಜಗತ್ತಿನಾದ್ಯಂತ 2010ರಲ್ಲಿ ಮುಖಾಂತರ ಆಚರಣೆ ಮಾಡ್ತಾ ಬರ್ತಾಯಿದ್ದಾರೆ. ಯಾವ ರೀತಿ ಅಂದರೆ ಗ್ಲೋಬಲ್ ಟೈಗರ್ ಇನಿಷಿಯೇಟಿವ್ನವರು ಆಯೋಜನೆ ಮಾಡಿದರು. ಇಡೀ ಜಗತ್ತಿನ ಎಲ್ಲ ಪ್ರಾಣಿ ಪ್ರಿಯಗಳನ್ನ, ಸಂಸ್ಥೆಗಳನ್ನು ಸೇರಿಸಿ ಮಾಡುವ ಮುಖಾಂತರ 2010ರಲ್ಲಿ ಸೆಂಟ್ ಪೀಟರ್ಸ್ಬರ್ಗ್ನಲ್ಲಿ ಈ ಒಂದು ತೀರ್ಮಾನವನ್ನು ಕೈಗೊಂಡು ಪ್ರತಿ ವರ್ಷ ಹುಲಿ ಸಂರಕ್ಷಣೆ ಬಗ್ಗೆ ಮತ್ತು ಹುಲಿಗಳ ಮಹತ್ವದ ಬಗ್ಗೆ ಮತ್ತು ಹುಲಿ ಪ್ರದೇಶಗಳ ವಿಸ್ತರಣೆ ಬಗ್ಗೆ ಮತ್ತು ಮಾನವ ಮತ್ತು ಹುಲಿ ಸಂಘರ್ಷದ ಮಧ್ಯೆ ಏರ್ಪಡ್ತಕ್ಕಂಥ ಸವಾಲುಗಳ ಬಗ್ಗೆ ಒಂದು ಗಂಭೀರವಾದಂಥ ಚರ್ಚೆಗಳನ್ನ ಮಾಡೋ ಮುಖಾಂತರ ನಾವು ಹುಲಿಗಳ ಸಂತತಿಯನ್ನು ಉಳಿಸ್ಕೊಳ್ಳೋಕ್ಕೆ ಮತ್ತು ಹುಲಿಗಳನ್ನ ಸಂರಕ್ಷಣೆ ಮಾಡಲಿಕ್ಕೆ ಈ ದಿನವನ್ನು ವಿಶೇಷವಾಗಿ ಆಚರಣೆ ಮಾಡ್ತಾ ಬರ್ತಾಯಿದ್ದೀವಿ ನಾವು.
ಸರ್, ಈ ವರ್ಷದಲ್ಲಿ 2024ರಲ್ಲಿ ಏನೇನು ಗುರಿಗಳನ್ನ ಇಟ್ಕೊಂಡಿದ್ದೀರಿ ಸರ್?
ಹೌದು, ಹಾಗೆ ಅಂತಾರಾಷ್ಟ್ರೀಯ ಹುಲಿಗಳ ದಿನಾಚರಣೆಯಲ್ಲಿ ಆಚರಣೆ ಮಾಡ್ತಾ ಪ್ರತಿ ವರ್ಷವೂ ಸಹ ಒಂದು ಪ್ರಾಣಿ ಮಹತ್ವದ ಬಗ್ಗೆ ಮತ್ತು ಪ್ರಾಣಿಗಳ ಉಳಿವಿನ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡೋದ್ರ ಜೊತೆಗೆ 2024ನ್ನು ಒಂದು ನಾಲ್ಕು ಪ್ರಧಾನ ಅಂಶಗಳೊಟ್ಟಿಗೆ ಹುಲಿಯ ದಿನಾಚರಣೆಯನ್ನು ಇಡೀ ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನ ಆಗಿದೆ. ಏನಪ್ಪ ಅಂದರೆ ಹುಲಿಗಳ ವನ್ಯಜೀವಿ ಅಪರಾಧ ಎದುರಿಸತಕ್ಕಂಥದ್ದು ಮತ್ತು ಸಂರಕ್ಷಿಸಿದ ಪ್ರದೇಶಗಳನ್ನು ವಿಸ್ತರಣೆ ಮಾಡತಕ್ಕಂಥದ್ದು ಮತ್ತು ಸ್ಥಳೀಯ ಸಮುದಾಯಗಳಿಗೆ ಸುಸ್ಥಿರ ಜೀವನೋಪಾಯನ ಕಟ್ಕೊಡ್ತಕ್ಕಂಥದ್ದು ಮತ್ತು ಹುಲಿಗಳು ಎದುರಿಸ್ತಕ್ಕಂಥ ಸವಾಲುಗಳ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡೋ ಮುಖಾಂತರ ಮತ್ತು ಜಗತ್ತಿನಾದ್ಯಂತ ಜಾಗೃತಿಯನ್ನು ಮೂಡಿಸುವಂಥದ್ದು ಈ ಬಾರಿಯ 2024ರ ಅಂತಾರಾಷ್ಟ್ರೀಯ ಹುಲಿ ದಿನಾಚರಣೆ ಮಹತ್ವ ಆಗಿದೆ. ಹುಲಿಗಳು ಭಾಳ ಆಕರ್ಷಣೀಯವಾದ ಪ್ರಾಣಿ. ಅಂದರೆ ಅವು ಒಂದು ರೀತಿ ಬೆಕ್ಕುಗಳ ಸಂತತಿಗೆ ಸೇರಿದಂಥ ಪ್ರಾಣಿ ಅದು. ಯಾಕೆಂದರೆ ಕಾಡು ಸಂರಕ್ಷಣೆಯಲ್ಲಿ ಆ ಪ್ರಾಣಿಯ ಮಹತ್ವವೂ ಸಹ ಬಹಳ ಇದೆ. ಹಾಗಾಗಿನೇ ಹುಲಿ ಸಂರಕ್ಷಣೆಯನ್ನು ನಾವು ಮಾಡಿಕೊಳ್ಬೇಕು. ಯಾಕೆಂದರೆ ಅರಣ್ಯ ಸಂಪತ್ತು ಉಳಿಬೇಕು ಅಂದರೆ ಪ್ರಾಣಿಯ ಒಂದು ಮಹತ್ವ ಬಹಳ ಅಗತ್ಯ ಇದೆ. ಹಾಗಾಗಿನೇ ಇವತ್ತು ಹುಲಿಗಳು ಜಗತ್ತಿನಾದ್ಯಂತ ಬಿಳಿ ಹುಲಿಗಳು ಮತ್ತು ರಾಯಲ್ ಬಂಗಾಲಿ ಹುಲಿಗಳು ಮತ್ತು ಸೈಬೇರಿಯನ್ ಹುಲಿಗಳು ಸಂತತಿ ಬಹಳ ಇದೆ. ಅದರಲ್ಲೂ ಭಾರತದಲ್ಲಿ ಬಂಗಾಳಿ ಹುಲಿಗಳ ಮಹತ್ವದಿಂದನೇ ಭಾರತ ದೇಶ ರಾಷ್ಟ್ರೀಯ ಪ್ರಾಣಿಯಾಗಿ ಹುಲಿಗಳನ್ನು ಆಯ್ಕೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಬಂಗಾಲದ ಹುಲಿನೇ ರಾಷ್ಟ್ರೀಯ ಪ್ರಾಣಿಯಾಗಿ ಆಯ್ಕೆ ಮಾಡಲಿಕ್ಕೆ ಇದು ಮಾಡಿದ್ರು. ಭಾರತ ದೇಶ ಈ ಜಗತ್ತಿನ ವಿಚಾರ ತಗೊಂಡಾಗ ಭಾರತ ದೇಶ ಬಹಳ ಮಹತ್ವವನ್ನು ಪಡ್ಕತ್ತೆ. ಯಾಕಾಗಿ ಅಂದರೆ ಪ್ರಪಂಚದ ಹುಲಿಗಳ ಆವಾಸ ಸ್ಥಾನಗಳಲ್ಲಿ ಬಹುಮುಖ್ಯವಾಗಿ 80% ಆವಾಸ ಸ್ಥಾನವನ್ನು ಹುಲಿಗಳ ಬೆಳವಣಿಗೆಗೆ ಇರ್ತಕ್ಕಂಥದ್ದು ಭಾರತದಲ್ಲಿ. ಹಾಗಾಗಿ ಭಾರತ ಹುಲಿಗಳ ಸಂರಕ್ಷಿತ ನಾಡು ಅಂತ ನಾವು ಕರಿಬೋದು. ಹಾಗಾಗಿ ನಾವು ಅದನ್ನು ಬಹಳ ವಿಶೇಷವಾಗಿ ಈ ದಿನವನ್ನು ಭಾರತ ಆಚರಣೆ ಮಾಡ್ತಾ ಬರ್ತಾಯಿದೆ. ನಮಗೆ ಮೊದಲಾಗಿ 1923ರಲ್ಲಿ ಭಾರತದಲ್ಲಿ ಹುಲಿಗಳ ಸಂರಕ್ಷಣಾ ಯೋಜನೆಯನ್ನು ತರುವ ಮುಖಾಂತರ ಹುಲಿ ಸಂರಕ್ಷಿತ ಪ್ರದೇಶಗಳನ್ನು ಕಾಪಾಡುವ ಮುಖಾಂತರ ಇದನ್ನು ಆಚರಣೆ ಮಾಡ್ತಾ ಬರ್ತಿದ್ವಿ. ಭಾರತದಲ್ಲಿ ಹೆಚ್ಚು ಕಡಿಮೆ 53, 2022ರ ಸಮೀಕ್ಷೆ ಪ್ರಕಾರ 53 ಹುಲಿ ಸಂರಕ್ಷಿತ ಪ್ರದೇಶಗಳಿದೆ. ಅದರಲ್ಲಿ ನಾವು 3682 ಹುಲಿಗಳನ್ನು ಇದೆ ಅಂತಕ್ಕಂಥದ್ದು ಮಾಹಿತಿ ಗೊತ್ತಾಗಿದೆ. ಹಂಗೆ ಆ ನಿಟ್ಟಲ್ಲಿ ಬಂಗಾಲದ ಹುಲಿಯನ್ನು 1973ರಲ್ಲಿ ಭಾರತದ ರಾಷ್ಟ್ರೀಯ ಪ್ರಾಣಿಯಾಗಿ ಆಯ್ಕೆ ಮಾಡ್ಕೋತು. ಅದಕ್ಕಿಂತ ಹಿಂದೆ ಸಿಂಹನ, ವನ್ಯ ಪ್ರಾಣಿ ಸಿಂಹವನ್ನು ನಾವು ರಾಷ್ಟ್ರೀಯ ಪ್ರಾಣಿ ಅಂತ ಕರಿತಿದ್ವಿ. ಈ 3682 ಹುಲಿಗಳಲ್ಲಿ ಇಡೀ ಭಾರತದಲ್ಲಿ ಮಧ್ಯಪ್ರದೇಶ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದೆ. 785 ಹುಲಿಗಳನ್ನು ಹೊಂದಿರತಕ್ಕಂಥ ರಾಜ್ಯ ಅದು. ಹಾಗಾಗಿ ಭಾರತದಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದೆ. ಕರ್ನಾಟಕ ಇಡೀ ಭಾರತದಲ್ಲಿ ಎರಡನೇ ಸ್ಥಾನವನ್ನು 563 ಹುಲಿಗಳನ್ನ ಹೊಂದಿ ಎರಡನೇ ಸ್ಥಾನ ಪಡ್ಕೊಂಡಿದೆ. ಉತ್ತರಾಖಂಡ 560 ಹುಲಿಗಳನ್ನು ಹೊಂದಿ ಅದು ಮೂರನೇ ಸ್ಥಾನ. ಮಹಾರಾಷ್ಟ್ರ 444 ಹುಲಿಗಳನ್ನು ಹೊಂದಿದೆ. ಹೀಗೆ ಭಾರತದಲ್ಲಿ 10 ಟಾಪ್ 10 ಹುಲಿಗಳ ಪ್ರದೇಶ, ಸಂರಕ್ಷಿತ ಪ್ರದೇಶಗಳಲ್ಲಿ ಈ ಹುಲಿಗಳ ಸಂಖ್ಯೆ ಇರ್ತಕ್ಕಂಥದ್ದು ಪಟ್ಟಿ ಮಾಡಿರ್ತಕ್ಕಂಥದ್ದನ್ನ ನಾವು ಇದು ಮಾಡಬೇಕು. ಯಾಕೆಂದರೆ ಇವತ್ತು ಹುಲಿಗಳು ಹೆಚ್ಚಾದಂತೆ ನಾವು ಅದರ ಆವಾಸ ಸ್ಥಾನವನ್ನು ಮಾನವ ಆಕ್ರಮಿಸುವ ಮುಖ ಇದ್ರಿಂದ ಅದು ಮಾನವ ಮತ್ತು ಪ್ರಾಣಿಗಳ ನಡುವೆ ಸಂಘರ್ಷ ಏರ್ಪಟ್ಟಿದೆ. ನಾವು ಇವನ್ನೆಲ್ಲ ಭಾರತದ ಕಾನೂನಲ್ಲಿ ಸಂವಿಧಾನಾತ್ಮಕ ಇರ್ತಕ್ಕಂಥ ಇದರಲ್ಲಿ ವನ್ಯ ಪ್ರಾಣಿಗಳನ್ನ ಸಂರಕ್ಷಣೆ ಮಾಡಬೇಕು. ಅವು ಸಹ ನಮ್ಮ ರೀತಿಯೇ ಈ ಭೂಮಿ ಮೇಲೆ ಜನ್ಮ ಪಡೆದಿರ್ತಕ್ಕಂಥವು. ಅವನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಮಾನವನ ಪ್ರಮುಖ ಕರ್ತವ್ಯ. ಮತ್ತು ನಮ್ಮ ಜೊತೆಗೆ ಭಾಳ ಆಕರ್ಷಣೀಯವಾದ ಪ್ರಾಣಿ, ಭವ್ಯವಾದ ಪ್ರಾಣಿ ಅಂತಕ್ಕಂಥದ್ದನ್ನ ನಾವು ತಿಳಿಸ್ತಾ, ಹುಲಿಗಳು ಒಂದು ನಿಗದಿತ ಪ್ರದೇಶಗಳನ್ನು ಒಂದು ನಿಗದಿ ಮಾಡಿಕೊಂಡು ಅಲ್ಲಿ ಬಾಳ್ತಕ್ಕಂಥ ಪ್ರಾಣಿ ಅದು. ಅದರ ನಡುವೆ ಮನುಷ್ಯ ಒಂದು ಎಂಟ್ರಾದಾಗ ಮಾತ್ರ ಅದು ಅಪಾಯಕಾರಿಯಾದಂಥ ಪ್ರಾಣಿ ಆಗುತ್ತೆ. ಇಲ್ಲಾದರೆ ಅದು ಅದ್ರ ಯಾರ ತಂಟೆಗೂ ಹೋಗಲ್ಲ ಅದು. ಮತ್ತು ಒಮ್ಮೆ ಬೇಟೆ ಆಡಿದ್ಮೇಲೆ ಅದು ಮತ್ತೆ ಹಸುವಾಗೋವರೆಗೂ ಅದು ಯಾವುದೇ ಬೇಟೆ ಆಗ್ತಕ್ಕಂಥದ್ದಿಲ್ಲ. ಅಂಥ ವಿಶಿಷ್ಟವಾದ ಪ್ರಾಣಿ ಅದು. ಭಾಳ ಆಕರ್ಷಣೀಯವಾಗಿದೆ. ನಾವು ಅದನ್ನು ಉಳಿಸ್ಕೊಳ್ಬೇಕು. ಅದರಲ್ಲೂ ವಿಶೇಷವಾಗಿ ನಾವು ಚಾಮರಾಜನಗರ ಜಿಲ್ಲೆಯ 3 ಅರಣ್ಯ ಪ್ರದೇಶಗಳನ್ನ ಹೊಂದಿದ್ದೀವಿ. ಬಂಡೀ ರಾಷ್ಟ್ರೀಯ ಉದ್ಯಾನವನ, ಹುಲಿ ಸಂರಕ್ಷಿತ ಪ್ರದೇಶ, ಜೊತೆಗೆ ಮಲೆ ಮಹದೇಶ್ವರ ಬೆಟ್ಟ, ಜೊತೆಗೆ ಬಿಳಿಗಿರಿರಂಗನ ಬೆಟ್ಟ ಹೊಂದಿರತಕ್ಕಂಥ ಚಾಮರಾಜನಗರ ಜಿಲ್ಲೆಯಾದ ನಾವುಗಳು ಇದಕ್ಕೆ ಭಾಳ ವಿಶೇಷ ಒತ್ತು ಕೊಡಬೇಕು. ಇಡೀ ಕರ್ನಾಟಕದಲ್ಲಿ, ಭಾರತದಲ್ಲಿ 2ನೇ ಸ್ಥಾನ ಪಡ್ಕೊಂಡು ಕರ್ನಾಟಕದಲ್ಲಿ ಮೊದಲನೇ ಸ್ಥಾನದಲ್ಲಿ ನಾವಿದ್ದೀವಿ. ಅರಣ್ಯ ಸಂಪತ್ತು ಬಹುಪಾಲು ಹೆಚ್ಚಿನ ಪ್ರದೇಶ ಹೊಂದಿರತಕ್ಕಂಥ ಈ ಗಡಿ ಭಾಗದಲ್ಲಿ ಭಾಳ ವಿಶೇಷತೆಯನ್ನು ಪಡ್ಕೊಂಡಿದೆ. ನಾವು ಹುಲಿಗಳ ಸಂರಕ್ಷಣೆಯಲ್ಲಿ ಚಾಮರಾಜನಗರ ಜಿಲ್ಲೆ ಹುಲಿಗಳ ನಾಡು ಅನ್ಸ್ಕೊಂಡಿದೆ. ವನ್ಯ ಸಂಪತ್ತು ಹೇರಳವಾಗಿರ್ತಕ್ಕಂಥದ್ದನ್ನು ಈ ಬಗ್ಗೆ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತೇನೆ.
ತುಂಬ ತುಂಬ ಧನ್ಯವಾದಗಳು ಸುಭಾಷ್ ಸರ್.
ಧನ್ಯವಾದ. ಧನ್ಯವಾದಗಳು.
ಹಲವಾರು ಒಂದು ಹುಲಿಗಳ ಬಗ್ಗೆ ಹಲವಾರು ಮಾಹಿತಿಗಳನ್ನು ಕೊಟ್ಟರೆ, ಹಾಗಾಗಿ ತಮಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು.